ನೀವು ಇಲ್ಲಿವರೆಗೂ ಕರಾಟೆಯಲ್ಲಿ ವೈಟ್ ಬೆಲ್ಟಿಂದ ಹಿಡಿದು ನೀವು ಕಂಪ್ಲೀಟ್ ಈಗ ಬ್ರೌನ್ ಬೆಲ್ಟ್ವರೆಗೂ ಬಂದಿದ್ದೀರಾ. So already you have learn all the basic things from white belt to brown belt. So yellow, orange, green, blue, purple ಇದೆಲ್ಲ ನೀವು ಮುಗಿಸಿ ಒಂದು ಈಗ ಬ್ರೌನ್ ಲೆವೆಲ್ ಅಂತ ಬಂದಿದ್ದೀರಾ. You have learn all the basic things, techniques, fitness and everything, but now you are going to attend the black belt examination. ಈ ದಿನ ನೀವು black belt examination appearance ಆಗಿದೆ ಅಂತ ಆಗ್ತದಲ್ಲ. ಹಾಗಾಗಿ ಇದುವರೆಗೂ ನೀವೇನು ಕಲ್ತಿದ್ದೀರಾ ಅದಕ್ಕಿಂತ ಇದು last gradation. So one of the ಒಂದು ಹಂತವಾದ, ಫಾರ್ ಎಕ್ಸಾಂಪಲ್ ಎಜುಕೇಶನ್ ನಮ್ಮ ಡಿಗ್ರಿ ಒಂದು ಹಂತ ಇದ್ದಂಗೆ ಬ್ಲ್ಯಾಕ್ ಬೆಲ್ಟು ಕರಾಟೆಯಲ್ಲಿ ಒಂದು ಹಂತ. ಈಗ ಆ ಲೆವೆಲ್ಗೆ ಬಂದಿದ್ದೀರಾ. ಇಲ್ಲಿವರೆಗೂ ಏನು ಬೇಸಿಕ್ಸ್ ಎಲ್ಲ ಏನು ಕಲ್ತಿದ್ದೀರಾ ಅದೆಲ್ಲ ಈಗ ಪರ್ಫಾರ್ಮ್ ಮಾಡಿದ್ದೀರಾ, ವೆಲ್ ಎಕ್ಸಾಮಿನೇಷನ್ ಪಾರ್ಟಿಸಿಪೇಟ್ ಮಾಡಿದ್ದೀರಾ. ಪ್ರತಿಯೊಬ್ಬರು ಈಗ black belt first dan ಶೋಡಾನ್ಗೆ qualified ಆಗಿದ್ದೀರಾ. So all of you are congratulations and be the same maintenance. ನೀವು ಅದೇ ಫಿಟ್ನೆಸ್ ಆಗಲಿ, ಪ್ರಾಕ್ಟೀಸ್ ಆಗಲಿ, ಯಾವುದೇ ಆಗಲಿ, ಮಧ್ಯದಲ್ಲಿ ಯಾವುದು ಡ್ರಾಪ್ ಮಾಡದೆ ಇದುವರೆಗೂ ನೀವೇನು ಮಾಡ್ತಾ ಬಂದಿದ್ದೀರಾ ಅದನ್ನ ಕಂಪಲ್ಸರಿ ಹಾಗೆ ಕಂಟಿನ್ಯೂ ಮಾಡ್ತಾ ಇರಬೇಕು. Otherwise no use. So ಇವಾಗ ಇದುವರೆಗೂ ಏನು ಮಾಡಿದ್ದೀರಾ ಅದೇ ಎಕ್ಸಸೈಸ್ ಆಗಲಿ, ಫಿಟ್ನೆಸ್ ಆಗಲಿ, ಪ್ರಾಕ್ಟೀಸ್ ಆಗಲಿ, you have to do continuation, then only it will be useful for you people. Understood? So ಹಾಗಾಗಿ ನೀವು ಪ್ರತಿಯೊಂದು ಅದೇ ರೀತಿ ಅಭ್ಯಾಸ ಮಾಡ್ಕೊಳ್ತಾ ಹಾಗೆ ಕಂಟಿನ್ಯೂ ಮಾಡಿ. ಇದರಲ್ಲಿ ಇನ್ನೂ ಮುಂದಕ್ಕೆ ಒಂದು ಹಳ್ಳ ಒಂದು ಹಂತಕ್ಕೆ ಹೋಗ್ಬೇಕು ಅಂತ ಹೇಳಿ ನಾನೊಂದು ಎರಡು ಮಾತು ಮುಗಿಸ್ತಾ ಇದ್ದೀನಿ. Thank you.
ನೋಡಿ ಸರ್, ಮಾಡ್ತೇನೆ.
ಓಕೆ.
ಸ್ಟಾರ್ಟ್. Turning, jumping ಎಲ್ಲ ತಗೋ. ಟರ್ನಿಂಗ್, ಜಂಪಿಂಗ್ ಎಲ್ಲ ತಗೋ. ಜಂಪಿಂಗ್, ಟರ್ನಿಂಗ್ ಜಂಪಿಂಗ್ ಹೋಗಿನಿ, ಪಂಚ್ ಬೇಡ. Jumping, turning.
ನೀವು ಈ ಕಾರ್ಯಕ್ರಮದಲ್ಲಿ ಇಲ್ಲಿ ಇವೆಲ್ಲ ಸ್ಟೂಡೆಂಟ್ಸ್ ಕಳಿಸಿದ್ದಕ್ಕಾಗಿ ನಿಮ್ಮೆಲ್ಲ ಪೇರೆಂಟ್ಸ್ಗನ್ನ ತುಂಬ ಹೃದಯಪೂರ್ವಕ ಅಭಿನಂದನೆಯನ್ನು ಕೊಡ್ತೇನೆ. ಯಾಕಂದ್ರೆ ಈಗ ಹುಡುಗರ್ದ ಶೈಕ್ಷಣಿಕ ಜೀವನಕ್ಕೆ ಭಾಳಷ್ಟು ಮಹತ್ವ ಬಂದೈತಿ. ಎಲ್ಲರೂ ಅವ್ರಿಗೆ ಎಷ್ಟು ಮಾರ್ಕ್ ಬಿದ್ದಾವ ಅದ ಮೊದಲು ನೋಡ್ತಾರೆ. ಎರಡನೇ ಮತ್ತೆ ಯಾ ನಾವು ತರಗತಿ ಇದ್ರಾಗ ಪ್ರಗತಿ ಮಾಡಿದ ಆ ಕಡೆ ಯಾರು ಲಕ್ಷ ಕೊಡಂಗಿಲ್ಲ. ಅದ್ರ ಸಂಬಂಧ ಪೇರೆಂಟ್ಸ್ದೇ ಹೆಂಗಾಗೈತಿ, ಎಲ್ಲರೂ ಮೊದಲ ಅವನ ಮಾರ್ಕ್ಸ್ ಚಲೋ ಬೀಳಿ ಹೆಚ್ಚು ಟ್ಯೂಷನ್ ಹಚ್ಚೋದ, ಹೆಚ್ಚು ಇದಕ್ಕೆ ಕಲ್ಸೋದ, ಆ ಕಡೆ ಕಲ್ಸೋದ, ಇದ್ರಾಗ ಲಕ್ಷ್ಯ ಹೆಚ್ಚೈತಿ. ಸ್ಪೋರ್ಟ್ಸ್ದಾಗ ಇದ್ರ ಒಂದು ಶಾರೀರಿಕ ಬೆಳವಣಿಗೆ ಚಲೋ ಆಗಬೇಕು, ಇದ್ರ ಬಗ್ಗೆ ಲಕ್ಷ್ಯ ಭಾಳ ಭಾಳ ಪೇರೆಂಟ್ಸ್ ಅದಕ್ಕೆ ಮಹತ್ವ ಇದ್ರೂ ಅವ್ರು ಮಾಡೋಕ್ಕಾಗಂಗಿಲ್ಲ. ನೀವೆಲ್ಲರೂ ಈ ಸಂದರ್ಭದಾಗ ಇಲ್ಲಿ ಎಲ್ಲಾರ್ಗಿ ಈ ಸ್ಟೂಡೆಂಟ್ಸ್ಗೆ ಇಲ್ಲಿ ಕಳಿಸಿ ಅವ್ರಿಗೆ ಏನಿದ ಕರಾಟೆದ ಪ್ರಶಿಕ್ಷಣವನ್ನು ಕೊಡಾತೀರಿ, ಖರೇನ ಚಲೋ. ಭಾಳ ದೊಡ್ಡದು ನಿಮ್ಗೆ ಹಾರ್ದಿಕ ಸ್ವಾಗತವನ್ನು ಕೊಡ್ಬೇಕು, ಹಾರ್ದಿಕ ಅಭಿನಂದನೆ ಮಾಡಬೇಕು. ಮುಖ್ಯ ಅಂದ್ರೆ ಕರಾಟಿ ಇದೊಂದು ಆತ್ಮರಕ್ಷಾ ಸಂಬಂಧ ಮಾಡೋದು ಒಂದು ಆಟ ಐತಿ. ಆತ್ಮರಕ್ಷಾ ಮಾಡೋದ್ನಾಗ ಈ ಥರ ಕರಾಟಿದಾಗ ಹಂಗ ಮಹತ್ವದ ಅಂದ್ರೆ ಈ ಥರದ ನಾವು ನೀವು ಬ್ಲ್ಯಾಕ್ ಬೆಲ್ಟ್ ಮುಂದೆ ಏನೈತಿ, ಬ್ಲ್ಯಾಕ್ ಬೆಲ್ಟ್ ಮುಂದೆ ಇದ್ರಾಗ ನಮ್ಮದು ಆತ್ಮ ವಿಕಾಸ, ಸ್ವಂತದ ವಿಕಾಸ ಹೆಂಗೆ ಎಷ್ಟು ಆಗಬೇಕು, ಸ್ವಂತ ಮೇಲೆ ಎಷ್ಟು ನಾವು ನಿಯಂತ್ರಣ ಪಡಿಬೇಕು, ಇದ್ರ ಸಂಬಂಧ ಕರಾಟೆದು ಉತ್ಕರ್ಷ ಆಕೋತ ಹೋಗೈತಿ. ಒಂದು ಸ್ಟೂಡೆಂಟ್ಗೆ ಎಲ್ರಿ ಹೋಗಬೇಕು ಆ ಸ್ಟೂಡೆಂಟ್. ಈಗ ನೀವು ಸ್ಟೂಡೆಂಟ್ ಸಣ್ಣವ್ರು ಇದ್ದೀರಿ, ನೀವು ಯಾವಾಗ ಕಾಲೇಜ್ಗೆ ಹೋಗ್ತೀರಿ, ಕಾಲೇಜ್ ಮುಂದೆ ಮುಂದೆ ಎಲ್ಲಿ ಬಿಸ್ನೆಸ್ಗೆ ಹೋಗ್ತೀರಿ, ನೌಕರಿಗೆ ಹೋಗ್ತೀರಿ. ನಾವು ಟ್ರಾವೆಲ್ ಮಾಡ್ತಿರ್ತೇವೆ, ಈ ಕಡೆ ಆ ಕಡೆ ಹೋಗುತ್ತಿರ್ತೇವೆ. ಎಲ್ಲಿ ಹೋದಾಗೂ ಫಸ್ಟ್ ನಮ್ಗೆ ಕಾನ್ಫಿಡೆನ್ಸ್ ಬೇಕು. ಕಾನ್ಫಿಡೆನ್ಸ್ ಬರೋ ಸಂಬಂಧ ನಾವು ಶಾರೀರಿಕ ತಯಾರಿ ಚಲೋ ಬರಬೇಕು. ಒಬ್ರು ಯಾರೇ ನಮ್ಮ ಮುಂದೆ ಬಂದ, ಒಬ್ರು ಮಂದಿ ಇಬ್ರು ಮಂದಿ ಆದ್ರೂ ಅವ್ರು ನಾವು ಅವ್ರು ಯಾರೇ ನಮ್ಮ ಮೇಲೆ ಆಕ್ಷನ್ ತಗೊಂಡ್ರೆ ನಾವು ನಮ್ಮದ ಪ್ರೊಟೆಕ್ಷನ್ ಮಾಡಕ್ಕೆ ನಮಗೆ ಬರ್ಬೇಕು. ಮತ್ತು ಅದು ಈ ಇದ್ರಾಗ ನಿಮಗೆ ಕಾನ್ಫಿಡೆನ್ಸ್ ಬರ್ತೈತಿ. ಈ ಕಾನ್ಫಿಡೆನ್ಸ್ ಏನೈತ್ರಲ್ಲ, ಇದು ನಮಗೆ ಮುಂದೆ ತಗೊಂಡು ಹೋಗ್ತೈತಿ. ಈಗ ಎಷ್ಟೋ ಮಂದಿ ನಾವು ನೋಡ್ತೇವೆ.
ನನ್ನ ಹೆಸರು ಮಂಜುನಾಥ್ ಬಿ ಅಂತ. ನಾನು ಕರಾಟೆ ತರಬೇತುದಾರ. ಇದು ದಿನಾಂಕ 21, 22, 23 ಈ ಒಂದು ಕರಾಟೆ ಬ್ಲ್ಯಾಕ್ ಬೆಲ್ಟ್ ಪರೀಕ್ಷೆಯಲ್ಲಿ ನಿಮಿತ್ತವಾಗಿ ನಮ್ಮ ಅಸೋಸಿಯೇಷನ್, ಅಂದರೆ ಶಿತೋರಿಯು ಕರಾಟೆ ಇಂಡಿಯಾ ಅಕಾಡೆಮಿ ವತಿಯಿಂದ ನಮ್ಮ ಕೋಶಿಯಾದ ನಮ್ಮ ಹೆಡ್ ಕೋಚಿನ ಮೇನ್ ಇನ್ಸ್ಟ್ರಕ್ಟರ್ ಎಕ್ಸಾಮಿನರ್ ಆದಂಥ ಎಂ ಚಂದ್ರಶೇಖರ್ ಅವರು ಈ ಒಂದು ಪರೀಕ್ಷೆಯನ್ನು ತೆಗೆದುಕೊಳ್ಳಲು ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಸಂಸ್ಥೆಯಾದ ಓಬವ್ವ ಸಂರಕ್ಷಣೆ ಕಲೆ ಮತ್ತು ಸ್ವರಕ್ಷಣೆ ಕಲೆ ಮತ್ತು ಕರಾಟೆ ಸ್ಪೋರ್ಟ್ಸ್ ಅಸೋಸಿಯೇಷನ್ ವತಿಯಿಂದ ಮತ್ತು ಎಲ್ಲ ಮಕ್ಕಳಿಂದ ಅವರಿಗೆ ನಾನು ತುಂಬ ತುಂಬ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ ಸರ್. ಈಗಿನ ಒಂದು ಪರೀಕ್ಷೆಯಲ್ಲಿ ಸುಮಾರು 3 ದಿನಗಳ ನಿರಂತರವಾಗಿ ನಮ್ಮ ಎಲ್ಲ ವಿದ್ಯಾರ್ಥಿಗಳಿಗೆ ಕರಾಟೆ ಬಗ್ಗೆ, ಅದು ಕಾಟ ಆಗಿರ್ಬೋದು, ಬೊಂಕ ಆಗಿರ್ಬೋದು, ಇಪ್ಪಾನ್ ಕುಮಿತೆ ಆಗಿರ್ಬೋದು, ಸೆಲ್ಫ್ ಡಿಫೆನ್ಸ್ ಆಗಿರ್ಬೋದು, ಇವೆಲ್ಲ ಒಂದು ಅಚ್ಚುಕಟ್ಟಿನಲ್ಲಿ ಎಲ್ಲ ಅವ್ರಿಗೆ ತಿಳಿತಕ್ಕಂಥ ಭಾಷೆಯಲ್ಲಿ ವಿಸ್ತೀರ್ಣವಾಗಿ ಎಲ್ಲ ಹೇಳ್ಕೊಟ್ಟಿದ್ದಾರೆ. ಅದಲ್ಲದೆ ಇನ್ನು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಕೊಬಡ ಆಗ್ಬೋದು, ಸೆಲಂಬಲಂ ಆಗ್ಬೋದು, ಈ ಬಗ್ಗೆನೂ ಅವರು ಟ್ರೈನಿಂಗ್ ನಮ್ಮ ವಿದ್ಯಾರ್ಥಿಗಳಿಗೆ ಕೊಡುವುದಾಗಿ ಬಹಳ ಒಂದು ಉತ್ಸಾಹಿತರಾಗಿದ್ದಾರೆ. ಆದ್ದರಿಂದ ಇನ್ನು ಬರುವಂಥ ಮುಂದೆ ದಿನಗಳಲ್ಲಿ ನಮ್ಮ ವಿದ್ಯಾರ್ಥಿಗಳಿಗೆ ಕರಾಟೆ ಜೊತೆಗೆ ಸಿಲಂಬಲಂ ಆಗಲಿ ಹಾಗೂ ಕೊಬಡ ಆಗಲಿ, ಈ ಟ್ರೈನಿಂಗನ್ನು ನಾವು ಈ ಒಂದು ಹಳ್ಳಿ ಭಾಗದ ವಿದ್ಯಾರ್ಥಿ ಕೊಡಬೇಕಂತ ನಾವು ಒಂದು ನಿರ್ಣಯ ಮಾಡಿ ನಮ್ಮ ಮೇನ್ ಅಸೋಸಿಯೇಷನ್ ಚಿಕ್ಕಬಳ್ಳಾಪುರದಿಂದ ನಮ್ಮ ಎಂ ಚಂದ್ರಶೇಖರ್ ಅವರನ್ನು ಇಲ್ಲಿ ಕರೆಸಿಕೊಂಡಿದ್ದೇವೆ. ಅದು ಅಲ್ಲದೆ ಎಲ್ಲರಿಗೂ ಗೊತ್ತಿದ್ದಾಗೆ ಮೊದಲು ಇದೊಂದು ಕರಾಟೆ ಬರೀ ಒಂದು ಫ್ಯಾಷನ್ ಆಗಿತ್ತು. ಈಗ ಫ್ಯಾಷನ್ ಜೊತೆಗೆ ಹುಡುಗರಿಗೆ, ಅಂದರೆ ವಿದ್ಯಾರ್ಥಿಗಳಿಗೆ ಬರ್ತಕ್ಕಂಥ ದಿನಗಳಲ್ಲಿ ಅವರು ಒಂದು ಸೆಲ್ಫ್ ಡಿಫೆನ್ಸಲ್ಲೇ ಆಗ್ಬೋದು ಅಥವಾ ಒಂದು ಜಾಬ್ ಆಗಿರ್ಬೋದು ಅಥವಾ ಎಜುಕೇಷನ್ಗೆ ಫುಲ್ ಸಪೋರ್ಟ್ ಆಗ್ತಾ ಇದೆ. ಏಕೆಂದರೆ ಈಗೆಲ್ಲ ಕರಾಟೆ ಅನ್ನೋದು ಸ್ಕೂಲ್ ಗೇಮ್ ಆಗಿಬಿಟ್ಟಿದೆ. ಆದ್ದರಿಂದ ಒಂದು ಕರ್ನಾಟಕ ಸರ್ಕಾರದಿಂದ ಒಂದು ಬರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಕರಾಟೆ ಕಲಿಸಲು ಮೊರಾರ್ಜಿ ದೇಸಾಯಿ ಆಗಲಿ ಅಥವಾ ಪ್ರೌಢಶಾಲೆಗಳಲ್ಲಿ ವಿದ್ಯಾರ್ಥಿನಿಗೆ ಒಂದು ಅವಕಾಶವನ್ನು ಕೊಡ್ತಿದ್ದಾರೆ. ಅಲ್ಲಿ ಅವಕಾಶದಲ್ಲಿ ನಮ್ಮ ಅಸೋಸಿಯೇಷನ್ ವತಿಯಿಂದ ಬರ್ತಕ್ಕಂಥ ದಿನಗಳಲ್ಲಿ ಆಯಾ ಶಾಲೆಯಲ್ಲಿ ಕೂಡ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ವರಕ್ಷಣೆ ಕಲಿಸಲು ಒಂದು ತರಬೇತುದಾರ ಅವಶ್ಯಕತೆ ಇದ್ದು, ಅಲ್ಲಿ ನಮ್ಮ ಅಸೋಸಿಯೇಷನ್ ವತಿಯಿಂದ ನಮ್ಮಲ್ಲಿ ಕಲಿತಂಥ ವಿದ್ಯಾರ್ಥಿಗಳು ಅಲ್ಲಿ ಒಂದು ಸೆಲೆಕ್ಟ್ ಆಗುವ ಮುಖಾಂತರ ಒಂದು ಶಾಲೆಯ ವಿದ್ಯಾರ್ಥಿಗಳಿಗೆ ಕರಾಟೆಯನ್ನು ಕೋಚ್ ಮಾಡ್ತಿದ್ದಾರೆ. ಇದು ನಮಗೊಂದು ಹೆಮ್ಮೆಯ ವಿಷಯ. ಇನ್ನು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಒಂದು ನ್ಯಾಷನಲ್, ಇಂಟರ್ನ್ಯಾಷನಲ್ ಕೂಡ ಅವರು ಒಂದು ಪರೀಕ್ಷೆಯಲ್ಲಿ ಭಾಗವಹಿಸಿ ಪ್ರಥಮ, ದ್ವಿತೀಯದ ಸ್ಥಾನ ಪಡೆಯುವ ಮೂಲಕ ತಾವು ವ್ಯಾಸಂಗ ಮಾಡುತ್ತಿರುವಂಥ ಶಾಲೆ ಆಗ್ಬೋದು ಅಥವಾ ನಮ್ಮ ಅಸೋಸಿಯೇಷನ್ದ ಒಂದು ಹೆಸರನ್ನು ಉತ್ತುಂಗಕ್ಕೇರಿಸುತ್ತಿದ್ದಾರೆ. ಅದೇ ರೀತಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಮ್ಮ ಕೋಚ್ ಎಂ ಚಂದ್ರಶೇಖರ ಒಂದು ನೇತೃತ್ವದಲ್ಲಿ ಇದೇ ರೀತಿ ಈ ಭಾಗದಲ್ಲಿ ಕರಾಟೆ ಜೊತೆಗೆ ಸಿಲಂಬಲಂ, ಕೊಬಡು ಈ ಥರ ಯುದ್ಧಗಳನ್ನು ನಮ್ಮ ಗ್ರಾಮೀಣ ಭಾಗದಲ್ಲಿ ತಂದು ಅದನ್ನು ಒಂದು ವಿಸ್ತಾರವಾಗಿ ಅದರ ಬಗ್ಗೆ ಮಾಹಿತಿ ಕೊಟ್ಟು ಆ ಕಲೆಯನ್ನು ಅವರು ಕೊಡಬೇಕೆಂದು ನಾವು ಎಲ್ಲರೂ ಕೋಚರ್ಗಳು ಒಂದು ನಿರ್ಧಾರ ಮಾಡಿದರೆ, ಈಗಾಗಲೇ ಗೋಕಾಕ್ ತಾಲೂಕಿನಿಂದ ಬಂದಂಥ ದುರ್ಯೋಧನ ಕಡ್ಗೋಳಾಗಿರ್ಬೋದು, ನಮ್ಮ ರಾಯಬಾಗ ತಾಲೂಕಿನಿಂದ ಬಂದಂಥ ಶಂಕರ್ ರೈಮನ್ ಆಗ್ಬೋದು, ಅದೇ ರೀತಿ ನಮ್ಮ ನಿಪ್ಪಾಣಿ ತಾಲೂಕಿನ ಸುಭಾನ್ ಇನಾಮದಾರ್, ನವನಾಥ್ ಗೌಂಡಿ ಆಗಿರ್ಬೋದು, ಇನ್ನಿತರ ಕಾಗವಾಡ ತಾಲೂಕಿಂದ ನಮ್ಮ ಗುರುಪ್ರಸಾದ್ ಲಟ್ಟಿ ಆಗಿರ್ಬೋದು, ಅನೇಕ ಎಲ್ಲ ಕೋಚರ್ಗಳು ಕೂಡಿ ಒಂದು ಈ ನಮ್ಮ ಎಂ ಚಂದ್ರಶೇಖರ್ ಕೊಟ್ಟಂಥ ಒಂದು ಕಲೆಯನ್ನು ನಾವು ಮೆಚ್ಚಿಸಿ ಇನ್ನು ಮುಂದೆ ಬರುವ ದಿನಗಳಲ್ಲಿ ಈ ಕರಾಟೆ ಜೊತೆಗೆ ಇನ್ನಿತರ ಎಲ್ಲ ಕಲೆಗಳನ್ನು ನಮ್ಮ ಗ್ರಾಮೀಣ ಭಾಗದಲ್ಲಿ ತಂದು ಅದನ್ನು ವಿದ್ಯಾರ್ಥಿ ಕೊಡಬೇಕೆಂದು ನಿಶ್ಚಯಿಸಿದ್ದೇವೆ. ಈ ಒಂದು ನಮ್ಮ ಒಂದು ಕರೆಗೆ ಅವರು ತಮ್ಮ ಒಂದು ಇದು ಕೊಟ್ಟು ಇಲ್ಲಿ ಬಂದಂಥ ನಮ್ಮ ಎಂ ಚಂದ್ರಶೇಖರ್ ಸರ್ ಅವರಿಗೆ ನಮ್ಮ ಅಸೋಸಿಯೇಷನ್ ಮತ್ತೊಮ್ಮೆ ಮತ್ತೊಮ್ಮೆ ಅವರಿಗೆ ಧನ್ಯವಾದಗಳನ್ನು ಹೇಳುತ್ತೇನೆ.
ನಮ್ಮ ಹೆಸರು ಚಂದ್ರಶೇಖರ್, karate master, black belt 7th dan, chief technical and examiner. ಈಗ ಮುಖ್ಯವಾಗಿ ಮಾತಾಡ್ತಕ್ಕಂಥ ವಿಚಾರ ಏನು ಅಂದರೆ ಕರಾಟೆ. ಕರಾಟೆ ಅಂತಕ್ಕಂಥದ್ದು ಒಂದು ಸೆಲ್ಫ್ ಡಿಫೆನ್ಸ್, ಆತ್ಮರಕ್ಷಣೆಯ ಕಲೆ. ಈ ಒಂದು ಆತ್ಮರಕ್ಷಣೆಯ ಕಲೆ ಸುಮಾರು ಇಂಡಿಯಾದಲ್ಲೇ ಮೊದಲನೇ ಪ್ರಾರಂಭ ಆಯಿತು. ಆದರೆ ಈಗ ಅದೇ ವಿಧವಾಗಿ ಇದನ್ನು ಜಪಾನಲ್ಲಿಂದ ಕನ್ವರ್ಟ್ ಆಗಿ ಅಲ್ಲಿಂದ ಅದಕ್ಕೊಂದು ಪ್ರಾಪರ್ ಒಂದು ಲಿಂಕ್ ಸ್ಟಾರ್ಟ್ ಮಾಡಿ ಈಗ ಇದು ಇಂಡಿಯಾದಲ್ಲೆಲ್ಲ ಸ್ಟಾರ್ಟ್ ಆಗಿದೆ. ಸೊ ಈ ಕರಾಟೆ ಕಲಿಯೋದ್ರಿಂದ ಮುಖ್ಯವಾಗಿ ಮಕ್ಕಳಿಗೆ ಮೊದಲನೇದಾಗಿ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಅದಲ್ಲದೆ ಸೆಲ್ಫ್ ಡಿಫೆನ್ಸ್, ಆತ್ಮ ರಕ್ಷಣೆಯನ್ನು ಮಾಡ್ಕೋಬೋದು. ಅದಲ್ಲದೆ ಸೆಲ್ಫ್ ಕಾನ್ಫಿಡೆನ್ಸ್, ಮನೋಧೈರ್ಯವನ್ನು ಬೆಳೆಸ್ಕೋಬೋದು ಮಕ್ಕಳು. ಮತ್ತು ಈ ಕರಾಟೆ ಅಂತಕ್ಕಂಥದ್ದು ಮುಂಚೆ ಸಿಟಿ ಅಂದರೆ ಸಿಟಿಗಳಲ್ಲಿ, ಪಟ್ಟಣದಲ್ಲಿ ಮಾತ್ರನೇ ಇದು ಇರ್ತಾ ಇತ್ತು. ಯಾವುದೇ ವಿಧದ ಹಳ್ಳಿಗಳ ಕಡೆ ಇರ್ತಾ ಇರಲಿಲ್ಲ. ಆದರೆ ಈಗ ಹಾಗಲ್ಲ, ಪ್ರತಿಯೊಂದು ಹಳ್ಳಿಗೂ ಕೂಡ ಹಬ್ಬಿದೆ ಇದು. ಈ ಒಂದು ಕರಾಟೆ ಪ್ರತಿ ಹಳ್ಳಿ ಮಕ್ಕಳು ಈಗ ಕಲಿತಾ ಇದ್ದಾರೆ. ಅದರಿಂದ ಒಳ್ಳೆ ಆರೋಗ್ಯ ಪಡೀತಾ ಇದ್ದಾರೆ ಮತ್ತು ಸೆಲ್ಫ್ ಕಾನ್ಫಿಡೆನ್ಸ್, ಅವರಲ್ಲಿ ಒಂದು ಮನೋಧೈರ್ಯ ಹೆಚ್ಚುತ್ತಾ ಇದೆ. ಹಾಗಾಗಿ ಕಲೆನ ತುಂಬ ಚೆನ್ನಾಗಿ ಹಳ್ಳಿಯಲ್ಲಿ ಕೂಡ ತುಂಬ ಚೆನ್ನಾಗಿ ಬೆಳೆಸ್ತಾ ಇದ್ದಾರೆ. ಮತ್ತು ಇನ್ನೊಂದೇನು ಅಂದರೆ, ಈಗ ಇತ್ತೀಚೆಗೆ, ಮುಂಚೆ ನಮ್ಮ ಏಜ್ಗೆ, ನಮ್ಮ ಒಂದು ಇದಕ್ಕೆ ಕಲಿಬೇಕಾದ್ರೆ ಇದು ಒಂದು ಆತ್ಮರಕ್ಷಣೆ ಕಲೆ ಮಾತ್ರ ಆಗಿತ್ತು. ಆದರೆ ಈಗಿನ ಮಕ್ಕಳಿಗೆ ತುಂಬಾ ತುಂಬಾ ಉಪಯೋಗ ಇದೆ. ಆರೋಗ್ಯದ ಜೊತೆಗೆ, ಮನೋಧೈರ್ಯ ಜೊತೆಗೆ ಇದು ಈಗ ಕರಾಟೆ ಅಂತದ್ದು ಒಂದು ಕ್ರೀಡೆಯಾಗಿ ಪರಿಗಣಿಸಿದೆ ನಮ್ಮ ಸರ್ಕಾರ, ಭಾರತ ಸರ್ಕಾರ ಕೂಡ ಕನ್ಸಿಡರ್ ಮಾಡಿದೆ. ಹಾಗಾಗಿ ಮಕ್ಕಳು ಯಾವ ರೀತಿ ಒಂದು ಖೋಖೋ, ಕಬಡ್ಡಿ, ವಾಲಿಬಾಲ್, ಥ್ರೋಬಾಲ್ ಆಡ್ತಾರೋ ಅದೇ ವಿಧವಾಗಿ ನಮ್ಮ ಕರಾಟೆಯು ಕೂಡ ಸರ್ಕಾರ ಒಂದು ಕ್ರೀಡೆಯಾಗಿ ಪರಿಗಣಿಸಿದೆ. ಅದರಲ್ಲಿ ಹಂತ ಹಂತವಾಗಿ ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದಲ್ಲಿ ಮಕ್ಕಳು ಭಾಗವಹಿಸಿ ಅದರಲ್ಲಿ ಸ್ಪೋರ್ಟ್ಸ್ ಕೋಟ ಅಲ್ಲಿ ಏನೊಂದು ಉಪಯೋಗಗಳಿದ್ದಾವೆ, ಅನುಕೂಲಗಳಿದ್ದಾವೆ, ಅದೆಲ್ಲ ನಮ್ಮ ಕರಾಟೆ ಮಕ್ಕಳು ಪಡಿತಾ ಇದ್ದಾರೆ. ನಿಜವಾಗ್ಲೂ ಈ ಒಂದು ವಿಚಾರ ಹೇಳಲಿಕ್ಕೆ ನಮಗೆ ತುಂಬ ಹೆಮ್ಮೆ ಆಗುತ್ತೆ. ಬಟ್ ಎಲ್ಲದಕ್ಕಿಂತ ತುಂಬ ಸಂತೋಷಕರವಾದ ವಿಚಾರ ಏನು ಅಂದರೆ, ಪಟ್ಟಣದಲ್ಲಿ ಅಲ್ಲದೆ ಅದಕ್ಕಿಂತ ಪಟ್ಟಣದಲ್ಲಿಂತ ಇದು ಹೆಚ್ಚಾಗಿ ಮಿಗಿಲಾಗಿ ಹಳ್ಳಿಗಳಲ್ಲಿ ಕೂಡ ತುಂಬಾನೇ ಡೆವಲಪ್ಮೆಂಟ್ ಜಾಸ್ತಿ ಚೆನ್ನಾಗಿ ಆಗ್ತಾ ಇದೆ. ಈಗ ಪ್ರತಿಯೊಂದು ಹಳ್ಳಿಯಲ್ಲೂ ಕರಾಟೆ ಮಾಸ್ಟರ್ ಇದ್ದಾರೆ, ಪ್ರತಿಯೊಂದು ಹಳ್ಳಿಯಲ್ಲೂ ಕರಾಟೆ ತರಬೇತಿ ಪಡೀತಾ ಇರ್ತಕ್ಕಂಥ ಮಕ್ಕಳಿದ್ದಾರೆ. ಇದಕ್ಕೆ ತುಂಬ ಮುಖ್ಯವಾಗಿ ಪೋಷಕರು ಪ್ರೋತ್ಸಾಹ ಕೂಡ ತುಂಬ ಇದೆ. ಅದೇ ವಿಧವಾಗಿ ತರಬೇತುದಾರರು ಕೂಡ ಅಷ್ಟೇ ಕಷ್ಟ ಬಿದ್ದು ಅದನ್ನು ಡೆವಲಪ್ ಮಾಡ್ತಾ ಇದ್ದಾರೆ. ನಮ್ಮ ಚಿಕ್ಕೋಡಿಯಲ್ಲಿ ಸುಮಾರು ಒಂದು 15-20 ವರ್ಷಗಳಿಂದ ಮಂಜುನಾಥ್ ಅವರು ಮತ್ತೆ ಅದೇ ವಿಧವಾಗಿ ಶಂಕರ್ ಅವರು, ಅದೇ ವಿಧವಾಗಿ ನಮ್ಮ ದುರ್ಯೋಧನ್ ಅವರು ಕೂಡ ತುಂಬಾ ಶ್ರಮ ಪಟ್ಟು ಅವರು ಮಕ್ಕಳಿಗೆ, ಅದೇ ವಿಧವಾಗಿ ನಮ್ಮ ಸಂಸ್ಥೆ ಶಿಟೋರಿಯೋ ಕರಾಟೆ ಡೋ ಇಂಡಿಯಾ ಅಕಾಡೆಮಿಯಲ್ಲಿ ನಮ್ಮ ಚಿಕ್ಕೋಡಿಯ ಮಂಜುನಾಥ್ ಅವರು ಇಡೀ ಕರ್ನಾಟಕ ಸ್ಟೇಟ್ಗೆ ನಾವು ಅಫಿಲಿಯೇಷನ್ ಕೊಟ್ಟಿದ್ದೀವಿ. ಕರ್ನಾಟಕ ಪೂರ್ತಿ ಅವರು ಅದನ್ನು ಬೆಳೆಸ್ತಕ್ಕಂಥ ಒಂದು ಜವಾಬ್ದಾರಿಯನ್ನು ಹೊತ್ಕೊಂಡಿದ್ದಾರೆ. ಅದನ್ನು ತುಂಬ ಚೆನ್ನಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅದೇ ವಿಧವಾಗಿ ಅವ್ರ ಜೊತೆಯಲ್ಲಿ ಸಹಪಾಠಿಯಾಗಿ ಜಿಲ್ಲಾ ಮಟ್ಟದಲ್ಲಿ ಅವರು ಬೆಳೆಸಲಿಕ್ಕೆ ಸಹಪಾಠಿಯಾಗಿ ಶಂಕರ್ ಸನ್ಸೆ ಶಂಕರ್ ಅವರು ಇದ್ದಾರೆ, ಅದೇ ವಿಧವಾಗಿ ದುರ್ಯೋಧನ್ ಸನ್ಸೆ ಅವರು ಇದ್ದಾರೆ. ಇವರೆಲ್ಲ ಕೂಡ ತುಂಬ ಕಷ್ಟ ಬಿದ್ದು ಪ್ರತಿಯೊಂದು ಹಳ್ಳಿ ಹಳ್ಳಿಯಲ್ಲೂ ಮತ್ತು ಅದೇ ಇದು ಪಟ್ಟಣದಲ್ಲೂ ಕೂಡ ಎಲ್ರಿಗೂ ಒಂದು ಒಳ್ಳೆ ತರಬೇತಿಯನ್ನು ನೀಡಿ ಒಳ್ಳೆ ಇದು ಒಂದು ಕರಾಟೆನ ಒಂದು ಒಳ್ಳೆ ಹಂತಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ. ಇದು ಹೇಳಲಿಕ್ಕೆ ತುಂಬ ಹೆಮ್ಮೆ ಆಗುತ್ತೆ. ವಿಧವಾಗಿ ಈಗ ನಮ್ಮ ಚಿಕ್ಕೋಡಿಯಲ್ಲಿ ಮಂಜುನಾಥ್ ಸರ್ ಅವರಾಗ್ಬೋದು, ಅದೇ ವಿಧವಾಗಿ ಶಂಕರ್ ಸರ್, ಅದೇ ವಿಧವಾಗಿ ದುರ್ಯೋಧನ್ ಸರ್ ಅವರು ಕೂಡ ತುಂಬ ಕಷ್ಟ ಬಿದ್ದು ಪ್ರತಿಯೊಂದು ಹಳ್ಳಿ ಹಳ್ಳಿನೂ ಈ ಒಂದು ಕರಾಟೆ ತರಬೇತಿಯನ್ನು ನೀಡ್ತಾ ತುಂಬ ಹಂತ ಹಂತವಾಗಿ ಬೆಳೆಸ್ತಾ ಇದ್ದಾರೆ. ಅದೇ ವಿಧವಾಗಿ ಈ ಒಂದು ತರಬೇತಿ ಪಡೆದಂಥ ಮಕ್ಕಳು ಶಾಲಾ ಕ್ರೀಡೆ ಆಗಿರೋದ್ರಿಂದ ಅದರಲ್ಲಿ ಹಂತ ಹಂತವಾಗಿ ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟಕ್ಕೆ ಹೋಗಿ ಆ ಒಂದು ಅಲ್ಲಿ ಪ್ರೈಸನ್ನು ಪಡೆದಂಥ ಮಕ್ಕಳಿಗೆ ಸರ್ಕಾರದಿಂದ ಪ್ರತಿಯೊಂದು ಅನುಕೂಲ ಸಿಗ್ತಾ ಇದೆ. ಫಾರ್ ಎಕ್ಸಾಂಪಲ್, ಹೈಯರ್ ಎಜುಕೇಷನ್ಗೆ ಹೋಗಬೇಕಾದ್ರೆ ಮೆಡಿಕಲ್ ಸೀಟ್ ಆಗಲಿ, ಇಂಜಿನಿಯರ್ ಸೀಟ್, ಸ್ಪೋರ್ಟ್ಸ್ ಕೋಟಾಲಿ ಸಿಗ್ತಾ ಇದೆ. ಅದೇ ಬೇರೆ ಯಾವುದಾದ್ರೂ ಒಂದು ಜಾಬ್ಗೆ ಹೋಗ್ಬೇಕಾದ್ರೂ ಕೂಡ ಎಸ್ಪೆಷಲಿ ಮಿಲಿಟ್ರಿ, ಪೊಲೀಸ್, ಆರ್ಮಿ ಇಂಥದಕ್ಕೆಲ್ಲಾನು ತುಂಬ ಅನುಕೂಲ ಆಗುತ್ತೆ ಒಂದು ಜಾಬ್ ಪಡೀಲಿಕ್ಕೆ. ಅದೇ ಈ ರೀತಿಯಾದ ಒಂದು ಪ್ರತಿಯೊಂದು ಅನುಕೂಲ ಇದೆ ಈ ಕರಾಟೆ ಕಲಿಯೋದ್ರಿಂದ. ಈ ಒಂದು ಚಿಕ್ಕೋಡಿಯಲ್ಲಿ ಈ ಒಂದು ತರಬೇತಿಯನ್ನು ನೀಡಿ ಬೆಳೆಸ್ತಾ ಇರ್ತಕ್ಕಂಥ ಪ್ರತಿಯೊಬ್ಬ ತರಬೇತಿದಾರರಿಗೂ ನನ್ನ ಸಂಸ್ಥೆಯ ಪರವಾಗಿ ತುಂಬ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ನನ್ನ ಹೆಸರು M Chandrashekhar, black belt seventh dan from Japan, Kobudo sixth dan from Japan, and I am the All India Technical Director of Shitoryu Karate Do India Academy. I am the Chief Instructor and Examiner. Thank you.
ಮಕ್ಕಳಿಗೆ ಟ್ರೈನ್ ಮಾಡ್ತಾ ಇರೋದು, ಮಕ್ಕಳಲ್ಲಿ ಬರ್ತ 2 ದಿನದ ಹಿಂದ್ಗಡೆ ಇರಬೇಕಾದಂಥ ಮುಖದ ಮೇಲೆ ಕಳಿ ಇವಾಗ ಇಲ್ಲ. ಕಾರಣ ಅವ್ರು ಕೊಡ್ತಿರೋ ಅದರಲ್ಲಿ ಟ್ರೈನಿಂಗ್, ಎಕ್ಸಸೈಸ್ ಮತ್ತು ಲೆವೆಲ್ ಆಫ್ ಕಾನ್ಫಿಡೆನ್ಸ್ ಅವರಲ್ಲಿ ಬೆಳೀತಾ ಇರೋದು. ಸೊ ಕರಾಟೆ ಒಂದು ಇವಾಗ ಸರ್ ಹೇಳ್ದಂಗೆ ಒಂದು ಸ್ಪೋರ್ಟ್ಸ್ ಅಂತ ಕನ್ಸಿಡರ್ ಆಗಿರೋದುಗಳು ಈಗಿನ ಪಾಲಕರಿಗೆ ಒಂದು ಅದು ಒಂದು ಬೂನ್ ಅಂತ ಹೇಳ್ತಾರೆ. ಬೂನ್ ಅಂದರೆ ಒಂದು ವರದಾನ ಅಂತ ಹೇಳ್ಕೋಬಹುದು. ಆಮೇಲೆ ಹೇಳ್ದಂಗೆ ಬರೀ ಹೆಣ್ಮಕ್ಳಿಗೆ ಅಷ್ಟೇ ಅಲ್ಲ, ಗಂಡು ಮಕ್ಕಳಿಗೂ ಕೂಡ ಸೆಲ್ಫ್ ಡಿಫೆನ್ಸ್ ಅವಶ್ಯಕತೆ ಇದೆ. ಅದರ ಜೊತೆಗೆ ಸಾಕ್ಷರ ಭಾರತ, ಸಾಕ್ಷರ ಭಾರತ ಅನ್ನೋದು ಕೇಳಿದೀವಿ ನಾವು. ಸಾಕ್ಷರ ಭಾರತ ಯಾವಾಗ ಸಾಧ್ಯ ಆಗತ್ತೆ? ಸದೃಢ ಭಾರತ ಇದ್ದಿದ್ರೆ ಸಾಕ್ಷರ ಭಾರತ ಸಾಧ್ಯ ಆಗಿರೋದು. ನಮ್ಮಲ್ಲಿ ಒಳ್ಳೆಯ ಆರೋಗ್ಯ ಇದ್ದಾಗಲೇ ನಾವು ಕೂತು ಓದ್ಬಹುದು, ಬೇಕಾದನ್ನು ನಾವು ಸಾಧಿಸ್ಕೋಬಹುದು. ಸೊ ಎಲ್ಲ ಮಕ್ಕಳಲ್ಲಿ ಇವತ್ತಿನ ಡೇಟ್ಗೆ ಎಲ್ಲರೂ ಕಲ್ತಿದ್ದೀರಿ. ಒಂದೇ ದಿನ ಕ್ಲಾಸ್ ತೊಗೊತಾರೆ, ಒಂದಿನ ಆಲ್ಟರ್ನೇಟ್ ಡೇಸ್ ಬಿಡ್ತಾರೆ, ಒಂದಿನ ಕ್ಲಾಸ್ ಇರುತ್ತೆ, ಇನ್ನೊಂದು ದಿನ ಕ್ಲಾಸ್ ಇರಲ್ಲ. ಸೊ ಕೆಲವೊಬ್ಬರಲ್ಲಿ ನೋಡ್ತೀನಿ ನಾನು ಅದನ್ನು. ಕೆಲವೊಬ್ಬರು ಮಾಡಿಸ್ತಾ ಇದ್ದಾರಪ್ಪ, ನಾವು ಎಕ್ಸಸೈಸ್ ಮಾಡಬೇಕು, ನಮಗೆ ಸ್ಟೆಪ್ಸ್ ಹೇಳ್ಕೊಡ್ತಾರೆ, ಅದನ್ನು ಮಾಡಬೇಕು ಅಂತ. ಆ ಥರ ಅಲ್ಲ. ಅದನ್ನು ನಾವು ಒಂದು ಸ್ಪೋರ್ಟ್ಸ್ ಅಂತ, ಒಂದು ಎಂಜಾಯ್ಮೆಂಟ್ ಅಂತ ತೊಗೊಂಡಿದ್ರೆ ನಮ್ಮಲ್ಲಿ ಇನ್ನೂ ಲೆವೆಲ್ ಆಫ್ ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ, ಫಿಟ್ನೆಸ್ ಜಾಸ್ತಿ ಆಗುತ್ತೆ. ಆಮೇಲೆ ಸರ್ ಹೇಳ್ತಾ ಇದ್ರು, ಒಂದು ಅಪ್ಪ ಪರ್ಮಿಷನ್ ಕೊಟ್ಟರೆ ಅಜ್ಜ ಅಜ್ಜಿ ಪರ್ಮಿಷನ್ ಕೊಡಲ್ಲ, ಅಜ್ಜ ಅಜ್ಜಿ ಪರ್ಮಿಷನ್ ಕೊಟ್ಟರೆ ಅಪ್ಪ ಪರ್ಮಿಷನ್ ಕೊಡಲ್ಲ, ತಂದೆ ತಾಯಿ ಪರ್ಮಿಷನ್ ಕೊಡಲ್ಲ. ಆ ಥರ ಏನಿಲ್ಲ ಇಲ್ಲಿ. ನಾನು ಅನ್ಕೊಂತೀನಿ, ಇಷ್ಟೇ ಇರೋದ್ರಲ್ಲಿ ಎರಡು ಕುಟುಂಬ ಇದೆ. ಅಜ್ಜ ಅಜ್ಜಿ, ತಂದೆ ತಾಯಿ ಎಲ್ಲರೂ ಬಂದಿದ್ದಾರೆ, ಮೊಮ್ಮಕ್ಕಳ ಜೊತೆಗೆ ಎಲ್ಲರೂ ಬಂದಿದ್ದಾರೆ ಇಲ್ಲಿ. ಮಕ್ಕಳಲ್ಲಿ ಜಾಣತನ ಬೆಳೆಸ್ಬೇಕು, ಮಕ್ಕಳ ಫಿಟ್ನೆಸ್ ಮಾಡ್ಬೇಕಂತ ನಮ್ಮ ಜನರಲ್ಲೂ ಅದು ಅರಿವು ಇದೆ. ಮತ್ತು ನಾನು ಈ ವಿಷಯ ಈ ಸಮಯದಲ್ಲಿ ಮಂಜುನಾಥ್ ಸರ್ಗೆ ಹೇಳ್ತೀನಿ ನಾನು. ಮಂಜುನಾಥ್ ಸರ್ ಫಸ್ಟ್ ಚಿಕ್ಕೋಡಿಲಿ ಸ್ಟಾರ್ಟ್ ಮಾಡ್ತಿರ್ಬೇಕಾದ್ರೆ ಅವರೇ ಅಂತ ಹೇಳಿ ಇನ್ನೊಂದು ಕರಾಟೆ ಸ್ಟೂಡೆಂಟ್ ಕಡೆಯಿಂದ ನನಗೆ ಮೊಬೈಲ್ ನಂಬರ್ ಸಿಕ್ಕಿತ್ತು. ಇದೊಂದು ಕರಾಟೆ ಸ್ಟೂಡೆಂಟ್ ಬೆಳಗ್ಗೆ ವಾಪಸ್ ಮನೆಗೆ ಹೋಗ್ತಿರ್ಬೇಕಾದ್ರೆ ಆ ಹುಡುಗನ ಕಡೆಯಿಂದ ಮೊಬೈಲ್ ನಂಬರ್ ತೊಗೊಂಡು ಮಾಡಿದ್ವಿ. ಈಗ ಸುಮಾರಾಗಿ ಪ್ರತಿ ಹಳ್ಳಿ ಹಳ್ಳಿಲಿ, ಆಲ್ಮೋಸ್ಟ್ ಚಿಕ್ಕೋಡಿ ತಾಲೂಕು ಎಲ್ಲ ಕಡೆನೂ, ಚಿಕ್ಕೋಡಿ, ಅಥಣಿ ತಾಲೂಕು ಎಲ್ಲ ಕಡೆನೂ, ರಾಯಬಾಗ ತಾಲೂಕು ಕಡೆನೂ, ಹಳ್ಳಿ ಹಳ್ಳಿ ಹಳ್ಳಿಯಲ್ಲಿ ಕರಾಟೆ ಕ್ಲಾಸಸ್ ಸ್ಟಾರ್ಟ್ ಮಾಡಿದ್ದಾರೆ. ಒಳ್ಳೆ ಬೆಳವಣಿಗೆ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಮಕ್ಕಳು ಇನ್ನೂ ಇನ್ನೂ ಅಷ್ಟು ಕಲೀಲಿ, ಅದೇ ಥರ ನಮ್ಮ ಕೋಚಿಂಗ್ ಸೆಂಟರ್ಸ್ ಕೂಡ ಎಲ್ಲ ಕಡೆ ಬೆಳೀಲಿ ಅಂತ ಬೇಡ್ಕೊಳ್ತಾ ನಾನು.